ಏನಾದರೂ ಹೊಸ ಅಪ್ಡೇಟ್ ಸಿಗ್ತಾ ಗೊತ್ತಾಯ್ತಾ?
Bheema ಸುಮಾರು 3-4 ದಿವಸದ ಹಿಂದೆ ಏನು ಅಬ್ಬನಕೊಪ್ಪಲು ಹಾಚಗೋಡ್ನಹಳ್ಳಿಯಿಂದ ನೇರವಾಗಿ ಆಲೂರು ತಾಲೂಕು ದಾಟಿ ನಮ್ಮ ಸಕಲೇಶ್ಪುರ ಭಾಗದ ಹೈವೇ ದಾಟಿ ಅಲ್ಲಿಂದ ಸುಮಾರು 15ರಿಂದ 25 ಹಳ್ಳಿ ದಾಟಿ ನಿನ್ನೆ ಜಗ್ಬೋರ್ನಹಳ್ಳಿಯಲ್ಲಿದ್ದ.
ಹಾ.
ಅವನು ಬರೋ ಸ್ಪೀಡು, ಅವನ ಆ ಗತ್ತಿನ ನಡಿಗೆಲೇ ಗೊತ್ತಾಯ್ತು Bheema ಏನೋ ಬಂದು ಬರ್ತಾ ಇದ್ದಾನೆ ಅಂತ.
ಹಾ.
ಜಗ್ಬೋರ್ನಹಳ್ಳಿಯಿಂದ ನೇರಾಗಿ ನಿನ್ನೆ ರಾತ್ರಿ ರಣರಂಗಕ್ಕೆ ಕಾಲಿಟ್ಟನೆ. ಟೋಲ್ನಹಳ್ಳಿಯಲ್ಲಿ ನಿನ್ನೆ ರಾತ್ರಿ ಭೀಮಗೂ ಕ್ಯಾಪ್ಟನಿಗೂ ಒಂದು ಈ ಮದಗಜಗಳ ಭಾರಿ ಹೋರಾಟ ನಡೆದಿದೆ ಗದ್ದೆ ಒಳಗೆ.
ಮತ್ತೆ
ಅಲ್ಲಿ ನಿನ್ನೆ ರಾತ್ರಿ ಅಲ್ಲಿ ಕಾವಲು ಕೂತ ರೈತರುಗಳು ನಮಗೆ ಮೆಸೇಜ್ ಕೊಟ್ಟರು. ಅವರು ಪಟಾಕಿ ಎಲ್ಲ ಹಾಕಿ ಅದನ್ನ ಬೇರೆ ಬೇರೆ ಮಾಡಿದ್ದಾರೆ.
ಹಾ.
ಈಗ ಸುಮಾರು 1-2 ಕಿಲೋಮೀಟರ್ ಅಂತರದಲ್ಲಿ 2 ಆನೆಗಳು ನಿಂತಿವೆ.
ಹಾ.
Bheema ಹೆಣ್ಣಾನೆ ಮತ್ತೆ ಅವುಗಳ ಸಂಸಾರ, ಅವುಗಳ ಫ್ಯಾಮಿಲಿ, ಅವು ಕುಟುಂಬದ ಜೊತೆ Bheema ಒಂದ್ ಕಡೆ ನಿಂತಿದ್ದಾನೆ.
ಹಾ.
ಇವತ್ತು ರಾತ್ರಿ ಮತ್ತೊಂದು ಸಾರಿ ಫೈಟಿಂಗ್ ಆಗ್ಬೋದು. ಆದರೆ ಭೀಮ್ಗೆ ಮದ ಬಂದು ಕೇವಲ ಇನ್ನು ಒಂದು ತಿಂಗಳು ಆಗಿಲ್ಲ, ಅಥವಾ ಒಂದು ತಿಂಗಳಾಗಿರ್ಬೋದು.
ಹಾ. ಹಾ. ಹಾ.
ಆದರೆ ಕ್ಯಾಪ್ಟನಿಗೆ ಮದ ಬಂದು ಇದು 5ನೇ ತಿಂಗಳು, 5-6ನೇ ತಿಂಗಳೀಗ ಅದು ಕಡಿಮೆ ಆಗ್ತಾ ಇರ್ಬೋದು.
ಹಾ. ಹಾ.
ಆದರೂ ಇದು ಹೋರಾಟ ಮುಂದುವರಿಯುತ್ತೆ.
ಹಾ.
Bheema ಮತ್ತೆ ವಾಪಸ್ ರಣರಂಗಕ್ಕೆ ಬಂದಿದ್ದಾನೆ. ಅವು ಆನೆಗಳೇ ಹಾಗೆ, ಆನೆಗಳು ದ್ವೇಷ ಸಾಧಿಸ್ತವೆ. ಅಷ್ಟೇ ಅಲ್ಲ, ಆ Bheema ಈಗಾಗಲೇ ಮದ ಬಂದಿರೋದ್ರಿಂದ ಕಂಪ್ಲೀಟ್ ಒಂದು ತಿಂಗಳು, ಹೆಚ್ಚು ಕಡಿಮೆ ಒಂದು ತಿಂಗಳೇ ಆಯಿತು. ಈಗ ಆ ಮದದ ಉನ್ಮದದಲ್ಲಿದ್ದಾನೆ. ಅವನಿಗೆ ಈಗ ಹೆಣ್ಣಾನೆಗಳ ಅವಶ್ಯಕತೆ ಇದೆ.
ಹಾ.
ಅಷ್ಟೇ ಅಲ್ಲ, ಸೇಡು ತೀರ್ಸ್ಕೊಳಕ್ಕೂ ಬಂದಿರ್ಬೋದು. ಇದು ಆನೆಗಳ ಪ್ರಪಂಚದಲ್ಲಿ, ಪ್ರಾಣಿಗಳ ಪ್ರಪಂಚದಲ್ಲಿ ಇದು ಇದ್ದಿದ್ದೇ ಈ ಹೋರಾಟ. ಇದರಲ್ಲಿ ಭೀಮನ ಕಣ್ಣು ಚೆನ್ನಾಗಿದೆ, ಕಾಲು ಚೆನ್ನಾಗಿದೆ, ಕೋರೆನೂ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ.
ಹಾ.
ಸುಮ್ಮನೆ ಕಣ್ಣು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಸುದ್ದಿ ಮಾಡಬಾರ್ದು ಯಾರು.
ಹಾ.
ಎಲ್ಲವೂ ಚೆನ್ನಾಗಿದೆ. ಈಗ ನಡೀತಿರೋ ಹೋರಾಟ ಅದೊಂದು ಸ್ವಾಭಾವಿಕ. ಅದು ಪ್ರಾಣಿಗಳ, ಆನೆಗಳ ಪ್ರಪಂಚದಲ್ಲಿ ಇದೆಲ್ಲ ಮಾಮೂಲಿ.
ಹಾ.
ಇವತ್ತು ರಾತ್ರಿ ಇನ್ನೊಂದು ಹೋರಾಟ ನಡಿಬೋದು, ಇಲ್ಲ ಅಂದರೆ ಭೀಮನೇ ಹುಡುಕಿ ಬಂದಿರೋದ್ರಿಂದ ಅಲ್ಲಿಂದ ಕ್ಯಾಪ್ಟನ್ ಜಾಗ ಖಾಲಿ ಮಾಡ್ಬೋದು.
ಹಾಂ
ಆದರೆ ಯಾವ್ದನ್ನು ಮುಂದೆ ಹೇಳಂಗಿಲ್ಲ. ಇವತ್ತು ರಾತ್ರಿ ಏನಾರ ಒಂದು ಮತ್ತೊಂದು ದೊಡ್ಡ ಹೋರಾಟ, ಈ ಮದಗಜಗಳ ಹೋರಾಟದಲ್ಲಿ ಅಲ್ಲಿ ನಮ್ಮ ರೈತರ ಗದ್ದೆಗಳೆಲ್ಲ ಚಿಂದಿ ಚಿಂದಿಯಾಗಿ ಹೋಗಿದ್ದಾವೆ, ಎಲ್ಲ ಭತ್ತ ಎಲ್ಲ ಹೋಗಿದೆ.
ಹಾಂ
ಸರ್ಕಾರದವರು ಇನ್ನೊಂದು 2-3 ದಿವಸದಲ್ಲಿ ಅವರಿಗೆ ಪರಿಹಾರ ಕೊಡಬೇಕು. ಇಷ್ಟ ಆಗಿದೆ.
ಹಾಂ
ಇವತ್ತು ರಾತ್ರಿ ಏನಾಗುತ್ತೆ ನೋಡಬೇಕು. ಭೀಮನೇ ಹುಡುಕಿ ಹೋಗ್ತಾನ ಇಲ್ಲ ಕ್ಯಾಪ್ಟನ್ ಹುಡುಕಿ ಬರೋದು ಕಡಿಮೆ. ಯಾಕೆಂದರೆ ಭೀಮನೇ ಹುಡುಕಿ ಹೋಗಿರೋದು ಸುಮಾರು 25 ಹಳ್ಳಿಕ್ಕಿಂತ ಜಾಸ್ತಿ, 40 ಕಿಲೋಮೀಟರ್ಗಿಂತ ಜಾಸ್ತಿ Bheema 2 ದಿವಸದಲ್ಲಿ ಹುಡುಕಿ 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 ಹೋಗಿದ್ದಾನೆ.
ಹಾಂ
ನಿನ್ನೆ ಜಗ್ಬೋರ್ನಹಳ್ಳಿಯಿಂದ ನೇರಾಗಿ ಹೋಗಿದ್ದಾನೆ,
ಹಾಂ.
ಡೋಲ್ನಹಳ್ಳಿ ಅಂತ ಅಲ್ಲಿಗೆ.
ಅದು ಯಾವ ಸೈಡ್ ಬರುತ್ತೆ? ನಾಗೇನಹಳ್ಳಿ ಸೈಡಾ?
ನಾಗೇನಹಳ್ಳಿಯಿಂದ ಸ್ವಲ್ಪ ಈ ಕಡೆ
ಕೋಗೋಡು?
ಬೆಳ್ಳಾವರ ಆ ಭಾಗದಲ್ಲಿ ಅದೇ ಒಂದು 5-6 ಕಿಲೋಮೀಟರ್ ಸುತ್ತಳತೆ ಒಳಗೆ ಆ ಡೋಲ್ನಹಳ್ಳಿ ಬರುತ್ತೆ.
ಹಾಂ ಹಾಂ
ಇವತ್ತು ರಾತ್ರಿನೂ ಒಂದು ಫೈಟ್ ಆಗ್ಬೋದು, ಇಲ್ಲ ಆಗ್ದಲೇ ಇರ್ಬೋದು. ಆದರೆ Bheema ಮತ್ತೆ ರಣರಂಗಕ್ಕೆ ಬಂದಾಯಿತು.
ಹಾಂ
ಭೀಮಗೆ ಈಗ ಮದ ಜಾಸ್ತಿ ಆಗ್ತಾ ಇದೆ, ಉಕ್ತಾ ಇದೆ. ಅಂದರೆ ಅದು ಈಗ ಒಂದು ಸ್ವಲ್ಪ ಈಗ ಮತ್ತೆ ಜಾಸ್ತಿ ಆಗ್ತದೆ. ಈಗ ಹೆಣ್ಣಾನೆ ಜೊತೆ ಸೇರೆ ಆಗಿದೆ.
ಹಾಂ ಹಾಂ
ಪೀಟಮ್ಮ ಆನೆ ಅಲ್ಲ, ಪೀಟಮ್ಮ ಆನೆ ಆ ಕಡೆ ಇದೆ. ಇದು ಓಲ್ಡ್ ಬೆಲ್ಟ್ ಮತ್ತು ಭುವನೇಶ್ವರಿ ಗುಂಪಲ್ಲಿ ಸೇರ್ಕೊಂಡಿದೆ. ಆಮೇಲೆ Bheema ಈಗ ಒಬ್ಬ ಹೊಸ ಸಹಚರನ್ನು ಕರ್ಕ ಬಂದಾನೆ.
ಹಾಂ
ಅವನು ಹೊಸಬ ಅನ್ನಂಗೆ ಕಾಣ್ತಾ ಇದ್ದಾನೆ, ಭೀಮನ್ ಜೊತೆ ಇದ್ದಾನೆ ಅವನು.
ಹಾಂ.
ಇಷ್ಟ ಆಗಿದೆ.
ಅಲ್ಲ, ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ವಲ್ಲ ಅಣ್ಣ, ಮತ್ತೆ ಆಚಗೋಡ್ನಹಳ್ಳಿಯಿಂದ ವಾಪಸ್ ಈ ಕಡೆಗೆ ಬಂದು.
ಇಲ್ಲ ಮತ್ತೆ ಆಗತ್ತೆ ಅಂತ ನಾವು ಮಾತಾಡಿದ್ದು ಎಲ್ಲರಿಗೂ ಸಾಮಾನ್ಯ ಗೊತ್ತಿತ್ತು. ಯಾಕೆಂದರೆ Bheema
ಹಾಂ.
ಸ್ವಲ್ಪ ದಿವಸ ಗಾಯವಾಸಿ ಮಾಡ್ಕೊಳಕ್ಕಾಗಿ ಒಂದು ಕದನ ವಿರಾಮ ಘೋಷಣೆ ಮಾಡಿ ಈಗ ಒಂದು ತಿಂಗಳು, ಹೆಚ್ಚು ಕಡಿಮೆ ಒಂದು ತಿಂಗಳು ಆಗ್ತಾ ಬಂತು. ಗಾಯವಾಸಿ ಆದಮೇಲೆ ಮತ್ತೆ ವಾಪಸ್ ಬಂದ.
ಅದೇ 2-3 ದಿನಕ್ಕೆ ವಾಪಸ್ ಬಂತು.
ಇದೆಲ್ಲ ನಾವೆಲ್ಲ ನಿರೀಕ್ಷೆ ಮಾಡಿದ್ದು, ನಮ್ಮಂಥವ್ರು ಸುಮಾರು ಜನ ನಿರೀಕ್ಷೆನ ಮಾಡಿದ್ರು ವಾಪಸ್ ಹೋಗ್ತಾನೆ ಅಂತ.
ಹಾಂ ಹಾಂ ಹಾಂ
ಅದೇ ರೀತಿ Bheema ಮತ್ತೆ ಅಖಾಡಕ್ಕೆ ಬಂದಾನೆ.
ಹಾಂ
ನಿನ್ನೆ ಫೈಟ್ ಆಗಿದೆ.
ಹಾಂ.
ಇನ್ನು ಇವತ್ತು ಸಾಯಂಕಾಲ ಇಲ್ಲ ಇವತ್ತು ರಾತ್ರಿ ಏನಾಗ್ತದೆ ನೋಡ್ಬೋದು. ಇಲ್ಲ ಕ್ಯಾಪ್ಟನ್ ಅಲ್ಲಿಂದ ಜಾಗ ಖಾಲಿ ಮಾಡ್ಬೋದು, ಇಲ್ಲ Bheema ಹುಡ್ಕ್ಯಂಡು ಹೋಗ್ಬೋದು.
ಅದೇ ಮೊನ್ನೆ ಒಂದು ವಿಡಿಯೋ ವೈರಲ್ ಆಗಿತ್ತು.
ಆನೆಗಳು ಸಾಮಾನ್ಯಕ್ಕೆ ಫೈಟಿಂಗ್ ಮಾಡೋದು ಕಣ್ಣು, ಎರಡು ಕಣ್ಣು ಮಧ್ಯೆ ಒಂದು ಉಬ್ಬಿರೋದೊಂದು ಜಾಗ ಇರ್ತದೆ, ಸೊಂಡ್ಲು ಸ್ಟಾರ್ಟಿಂಗ್ ಜಾಗದಲ್ಲಿ. ಅಲ್ಲಿ ಅಲ್ಲಿ ಒಂದಕ್ಕೊಂದಕ್ಕೆ ಡಿಕ್ಕಿ ಹೊಡ್ಕೊಂಡು ಅಲ್ಲಿ ಫೈಟ್ ಮಾಡೋದು.
ಹಾಂ.
ಕೋರೆಗಳು ಆಮೇಲೆ ಕೆಲಸ ಮಾಡ್ತವೆ. ಭೀಮಿಗೆ ಒಂದು ಕೋರೆ ಆಗಿದ್ರು ಒಂದು ಕೋರೆ ಹೊಡೆತ ಜಾಸ್ತಿ ಎರಡು ಕೋರೆ ಹೊಡೆತಕ್ಕಿಂತ.
ಹ್ಮ್.
ಹಾಗಾಗಿ ಆ ಭಾಗ ಗಟ್ಟಿ ಇರೋದ್ರಿಂದ, ಆ ಭಾಗ ಏನು ತೊಂದರೆ ಇಲ್ಲದ್ರಿಂದ Bheema ನಿನ್ನೆ ಫೈಟ್ ಆಗಿದೆ.
ಹ್ಮ್.
ಅದು ಇವತ್ತು ಮುಂದುವರಿತದೋ ಇಲ್ಲ ಏನು ಅಂತ ಗೊತ್ತಿಲ್ಲ.
ಈಗ ಗ್ರೂಪ್ ಬಿಟ್ಟೋಗಾಯ್ತಾ ಕ್ಯಾಪ್ಟನ್ನು?
ಕ್ಯಾಪ್ಟನ್ ಇನ್ನೊಂದು ಗ್ರೂಪಲ್ಲಿ ಹೋಗಿದ್ದಾನೆ. ಅಲ್ಲಿಂದ ಅಲ್ಲಿಗೆ 1 ಕಿಲೋಮೀಟ್ರ್ ಇರ್ಬೋದು, 1-2 ಕಿಲೋಮೀಟ್ರು. ನಿನ್ನೆ 2 ಗಂಟೆ ರಾತ್ರಿ ನಮಗೆ ಅಲ್ಲಿ ಡೋಲ್ನಹಳ್ಳಿ ರೈತರು ಫೋನ್ ಮಾಡಿರು, ಫೈಟ್ ಆಗ್ತಾಯಿದೆ ಅಂತ.
ಹಾಂ ಹಾಂ. ಫಾರೆಸ್ಟ್ರು?
ಅಲ್ಲಿ ಕಾವಲು ಕೂತ ರೈತರ ಗದ್ದೆಲಿ.
ಹಾಂ ಹಾಂ
ಆಮೇಲೆ ಅವರೆಲ್ಲ ಪಟಾಕಿ ಹಾಕಿ ಎಲ್ಲ ಬೇರೆ ಮಾಡಿದ್ದಾರೆ.
ಹಾಂ.
ಅದೇನು ಅಪೂರ್ಣ ಹೋರಾಟ ಅದು, ಮತ್ತು ಹೋರಾಟ ಮುಂದುವರಿಬಹುದು.
ಓಹೋ. ಮತ್ತೆ Bheema ಬೇರೆ ಕಡೆ ಚಾನ್ಸಸ್ ಹೋಗೋದಿದ್ಯಾ ಅಂತ, ಮತ್ತೆ ಜಗ್ಬರ್ನಳ್ಳಿ ಎಲ್ಲ ಹೋಗ್ತೀನಿ ಅಂದ್ರೆ?
ಇಷ್ಟಾಗಿದೆ. Bheema ಹೋಗಲ್ಲ.
ಹಾಂ
Bheema ಹುಡ್ಕೊಂಬಂದಿರೋದ್ರಿಂದ ಅಲ್ಲಿಂದ ಸುಮಾರು ಒಂದು 15-20 ಹಳ್ಳಿಗಳನ್ನ ದಾಟ್ಕೊಂಡು ಬಂದಿರೋದ್ರಿಂದ
ಹಾಂ ಹಾಂ ಹಾಂ
ನಿನ್ನೆ Bheema ಜಗ್ಬೋರ್ನಹಳ್ಳಿಯಲ್ಲಿದ್ದ. ಜಗ್ಬೋರ್ನಹಳ್ಳಿಯಲ್ಲಿ ಒಳಗೆಲ್ಲ ಸುತ್ತಿ ಬಹುಶಃ ಅವನಿಗೆ ಪೆಟ್ಟಾದ ಜಾಗದಲ್ಲೆಲ್ಲ ಹೋಗಿ ಅಲ್ಲೆಲ್ಲ ಭೇಟಿ ಕೊಟ್ಟು ಅಲ್ಲೆಲ್ಲ ನೋಡ್ಕೊಂಡು ಇನ್ನೂ ರೋಷಾವೇಶ ಜಾಸ್ತಿಯಾಗಿ ಅಲ್ಲಿಂದ ಸ್ಟ್ರೈಟ್ ಬಂದಾನೆ.
ಹಾಂ.
ಇಷ್ಟಾಗಿದೆ.
ಈಗ ಅದೇ ಜಗ್ಬರ್ನಳ್ಳಿಗೆ ಹೋಗ್ಬೇಕು ಅಂದ್ರೆ ಅವತ್ತೆಲ್ಲ ನೋಡಿದ್ವಲ್ಲ ರೋಡು, ಅದೇ ರೋಡಾ? ಮಠದ ರೋಡು?
ಜಗ್ಬೋರ್ನಹಳ್ಳಿ ಫಸ್ಟ್ ದಿವಸ ಫೈಟ್ ಆಗಿ ಆ ಕೋರೆ ಮುರಿದೋಯ್ತಲ್ಲ, ಅದೇ ಜಗ್ಬೋರ್ನಹಳ್ಳಿ,
ಗೊತ್ತಾಯ್ತು. ರೋಡ್ ದಾಟೋದೆಲ್ಲ ಅದೇ ರೋಡಾ? ಅದೇ ಮಠದ ರೋಡೆಲ್ಲ ಇದೆಯಲ್ಲ ಅಲ್ಲಿ,
ಅದೇ ರೋಡು. ಈಗ ನಿನ್ನೆ ಅಲ್ಲ, ಅದ್ರ ಹಿಂದಿನ ದಿವಸ ಬಿಕ್ಕೋಡಿಂದ ಆ ಕಡೆ ಒಂದು ಹಳ್ಳಿಯಲ್ಲಿ ಇದ್ದ,
ಅದೇ ರೋಡ್. ಹಾಂ.
ಆಮೇಲೆ ಸೀದಾ ಜಗ್ಬೋರ್ನಹಳ್ಳಿಗೆ ಹೋಗಿದ್ದಾನೆ.
ಜನಗಳು ನೋಡಿರ್ತಾರ ರೋಡ್ ದಾಟೋವಾಗೆಲ್ಲ ಕಾಣಿಸಿರ್ತಾರ?
ಒಂದು ವಿಡಿಯೋ ಇದೆ ನನ್ನ ಹತ್ರ,
ಹಾಂ ಹಾಂ.
ಅದು ಹೋಗ್ತಾ ಇರೋದೊಂದು ವಿಡಿಯೋ ಇದೆ, ಕಳಿಸ್ತೀನಿ ಸರಿ.
Okay okay.